ಬಂದ್ಬಿಟ್ಟ ಹುಡುಗಿ ಮೇಲೆ, ಇಲ್ಲ ನಾನು ಬಿಡಲ್ಲ, ನಾನು ಕರ್ಕೊಂಡು ಹೋಗೇ ಹೋಗ್ತೀನಿ.
ಹ್ಞೂ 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 ಸುಮಾರು ಕಡೆ ಹೋಗಿ ಬಂದವ್ರೆ.
ಎಲ್ಲ darga ಗೆಲ್ಲ ಮುರುಗ್ಮಲಾಗ ಹೋಗಿದ್ದಾರೆ, ಬೇರೆ ಕಡೆ ಎಲ್ಲ ಹೋಗಿದ್ದಾರೆ ಅವರು, ಎಲ್ಲನೂ ಅದು ಕ್ಲಿಯರ್ ಆಗಿರಲಿಲ್ಲ.
ಹ್ಞೂ
ವಯಸ್ಸು ಹುಡುಗಿ ಬೇರೆ, ಇನ್ನೂ ಮದುವೆ ಏನೂ ಏನೂ ಇರಲಿಲ್ಲ.
ಹ್ಞೂ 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 ಹಾಂ.
ಸರ್ ಅದು ನಮ್ಗೆ ಸುಮಾರು ಒಂದು ಆರು ಏಳು ತಿಂಗಳು ಇತ್ತು ಸರ್, ನಮ್ಗೆ ಗೊತ್ತಾಗಿಲ್ಲ. ನಾವು ಹಾಸ್ಪಿಟ್ಲಲ್ಲಿ ತೋರಿಸ್ಕೊಂಡು ಇಲ್ಲೇ ಅಲ್ಲೇ ತೋರಿಸ್ಕೊಂಡೇ ಇದ್ದೋತ್ವಿ
ನಿಮಗೆ ಮನೆಯಲ್ಲಿ ಇದು ಆಸ್ಮದ್ದು ಅಂತ ಅನ್ಸಿರಿಲ್ಲ, ಏನೋ ಆಸ್ಪತ್ರೆದೇನೋ ಏನು ಹೊಟ್ಟೆ ನೋವು ಏನು ಏನು ಅನ್ಸೋದು ಅವ್ರಿಗೆ? ಯಾವ ಥರ ಸಮಸ್ಯೆ ಕಾಣಿಸ್ತಾ ಇತ್ತು ಅವ್ರಿಗೆ?
ಸರ್. ಇದಕ್ಕಿದ್ದಂಗೆ ಕೈ ನೋವು, ಕಾಲು ನೋವು, ಎದೆ ಇಸ್ಕದಂಗೆ, ಉಸಿರಾಟ ನಿಂತೋದಂಗೆ, ಹಾ ಬೆವರು ಬೆವರು, ಆ ಒಂದ್ ತರ ನಿದ್ದೆನಲ್ಲಿ ಏಕ್ದಮ್ ಗಾಬರಿಯಾಗಿ ಎದ್ದು ಕೂತ್ಕೊಳ್ಳೋದು, ಆ ಮಲಗೋವಾಗ ಅಲ್ಲಿಗೂ ಕಚ್ಚೋದು,
ಹ್ಞೂ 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 ಹ್ಞೂ.
ಒಂಥರ ವಿಚಿತ್ರ ವಿಚಿತ್ರವಾಗಿ ಆಗ್ತಾ ಇತ್ತು ಸರ್. ನಮ್ಗೆ ಭಯ ಆಗ್ತಾ ಇತ್ತು.
ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.
ಒಬ್ಬರು ಲೈನಲ್ಲಿದ್ದಾರೆ, nagaraj ಅವ್ರ ಕಡೆಯಿಂದ ಒಳ್ಳೇದಾಗಿದೆ ಅವ್ರಿಗೆ. ಸೊ ಅವರನ್ನು ಮಾತಾಡಿಸ್ತೀನಿ, ಲೈನಾಗಿ ಇಟ್ಕೊಂಡು ಆಮೇಲೆ ಅವ್ರ ಬಗ್ಗೆ ಮಾತಾಡಿಸ್ತೀನಿ.
ಸರ್
ಅಲ್ಲಾ ಬಕಾಶ್ ಅಲ್ವಾ ನಿಮ್ಮ ಹೆಸರು?
ಹೌದು ಸರ್, ಹೌದು ಸರ್.
ಯಾವೂರು ಸರ್ ನೀವು?
ಸರ್ ನಮ್ದು ನರಸಾಪುರ ಸರ್, ಕೋಲಾರ ಹತ್ರ
ಕೋಲಾರ. ಕೋಲಾರ. ಸ್ವಲ್ಪ ಜೋರಾಗಿ ಮಾತಾಡಿ,
ನರಸಾಪುರ ಸರ್ ನಮ್ದು.
ಹಾಂ, ವಾಯ್ಸ್ ಸ್ವಲ್ಪ ಜೋರಾಗಿ ಬರಲಿ. ಈಗ ಏನು ಸಮಸ್ಯೆ ಇತ್ತು ನೀವು nagaraj ಅವ್ರ ಕಡೆ ಹೋಗಿ ಈಗ ಒಳ್ಳೇದಾಗಿದೆ ಅಂತೇಳಿ ಮಾತಾಡ್ತಾ ಇದ್ದೀರಾ, ಏನು ಸಮಸ್ಯೆ ಇಟ್ಕೊಂಡು ಹೋಗಿದ್ರಿ?
ಸರ್ ಇದು ನಮ್ಮ ಮಗಳಿಗೆ ಸ್ವಲ್ಪ ಗಾಳಿದು ಇದಾಗಿತ್ತು ಸರ್,
athma samasye.
ಆತ್ಮದು. ಇದು ಕಾಲೇಜ್ ಹತ್ರ ಇದು ಸ್ವಲ್ಪ ಈ ಗೇಟ್ಗಳು ಇದು ಅದಾಗುತ್ತಲ್ಲ, ಆ ಟೈಮಲ್ಲಿ ಹೋದಾಗ ನಡ್ಕೊಂಡು ಮನೆ ಹತ್ರನಿಂದ ಒಂದು ಅರ್ಧ ಕಿಲೋಮೀಟರ್ ಹೋಗ್ಬೇಕು.
ಓಕೆ, ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಯಾರೋ ಒಬ್ರು ಆಕ್ಸಿಡೆಂಟ್ ಆಗಿ ತೀರೋಗಿದ್ದಂತೆ ಅದೇ ಕಾಲೇಜಲ್ಲಿ ಓದೋವನು ವೇಮಗಲ್ ಹತ್ರ.
ಓಕೆ, ಹಾಂ ಹಾಂ ಹಾಂ.
ಅವನೇ ಬಂದು ಇದಾಗಿದ್ನು.
ಅಂದರೆ ಇದು ನಿಮಗೂ ಗೊತ್ತಿಲ್ಲ, ಅವರು ಮಗಳಿಗೂ ಗೊತ್ತಿಲ್ಲ ಏನಾಯಿತು ಅಂತ.
ಇಲ್ಲ ಸರ್, ನಮಗೂ ಗೊತ್ತಿರಲಿಲ್ಲ. ಆಮೇಲೆ ಹಿಂಗೆ ಸರ್ ಯಾರೋ ಹೇಳಿದ್ರು, ಗೊತ್ತಾಯ್ತು.
ಹ್ಞೂ ಹ್ಞೂ
ಆಮೇಲೆ ಫೋನ್ ಮಾಡಿದೆ, ಈ ತರ ಈ ತರ ಆಗ್ತಾ ಇದೆ ಅಂತ.
ಹ್ಞೂ
ಸರಿ ಬರ್ತೀನಿ ಅಂತ ಹೇಳ್ಬಿಟ್ಟು ಬಂದ್ರು, ನಮ್ಮೂರಿಗೆ ಬಂದ್ರು, ಮನೆಗೆ ಬಂದ್ರು, ತೋರಿಸ್ದೆ.
ಹ್ಞೂ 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 ಹ್ಞೂ
ಆಮೇಲೆ ನೋಡಿ ಹಂಗೆ ಎದುರುಗಡೆನೆ ಲೈವ್ ತೋರ್ಸ್ದಂಗೆ ಮಾತಾಡಿ ಇದ್ ಮಾಡಿ ತೆಗ್ದು ಸರ್.
ಹ್ಞೂ ಹ್ಞೂ.
ಆವತ್ತಿನಿಂದ ಮಗಳು ಚೆನ್ನಾಗಿದ್ದಾಳೆ, ಆರೋಗ್ಯವಾಗಿದ್ದಾಳೆ.
ಹಾಂ, ಓಕೆ.
ಅದೇ ಹಾಸ್ಪಿಟ್ಲಲ್ಲಿ ಇಲ್ಲಿ ಅಲ್ಲಿ ಎಲ್ಲ ತೋರ್ಸಿದ್ವಿ.
ಹಾಂ.
ಆ ತೋರ್ಸಿದ್ರೆ ಮೇಲೂ ಇಲ್ಲ ಏನೂ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಸುಸ್ತಾಗೋದು, ಬಿದ್ದೋಗ್ಬಿಡೋದು, ಕೈ ಕಾಲು ನೋವು, ಒಂಥರ ತರ ವಿಚಿತ್ರ ವಿಚಿತ್ರ ತರ ಆಡ್ತಾ ಇದ್ಲು.
ಹ್ಞೂ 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 ಹ್ಞೂ
ಆಮೇಲೆ ದೇವಸ್ಥಾನದಲ್ಲಿ darga ನಲ್ಲಿ ಕರ್ಕೊಂಡೋಗಿ ತಾಯಿತ ಕಟ್ಸಿದ್ವಿ, ಎಲ್ಲೆಲ್ಲ ಮೂರ್ ನಾಲ್ಕು ಜಾಗ ತೋರ್ಸಿದ್ವಿ, ಮೇಲಾಗಿಲ್ಲ.
ಹ್ಞೂ. darga ದಲ್ಲಿ ಕ್ಲಿಯರ್ ಮಾಡಬೇಕಿತ್ತಲ್ಲ.
ಇಲ್ಲ, ತಾಯಿತ ಕಟ್ಟಿದ್ರು, ಏನು ಆಗಿಲ್ಲ.
ಹಾಂ
ವಾಸಿ ಆಗಿಲ್ಲ.
ಓಕೆ. ಹ್ಞೂ ಹ್ಞೂ
ಆಮೇಲೆ ಕರ್ಕೊಂಡ್ ಬಂದು ಎರಡ್ ಮೂರ್ ಜಾಗದಲ್ಲಿ ನಾನು ದೇವಸ್ಥಾನದಲ್ಲಿ ಎಲ್ಲ ತೋರಿಸ್ದೆ, ಮೇಲಾಗಿಲ್ಲ.
ಹ್ಞೂ
ಆಮೇಲೆ ನಮ್ ಫ್ರೆಂಡ್ ನಂಬರ್ ಕೊಟ್ರು ಇವ್ರದ್ದು, nagaraj ಅವ್ರದ್ದು ಅಂತ.
ಹ್ಞೂ ಹ್ಞೂ
ಆಮೇಲೆ ಇವ್ರಿಗೆ ಫೋನ್ ಮಾಡಿ ಈ ತರ ಈ ತರ ಆಗ್ತಾ ಇದೆ ಸಮಸ್ಯೆ ಅಂದ್ರೆ, ಸರಿ ಮನೆಗೆ ಬಂದು ನೋಡ್ತೀನಿ ಅಂತ ಹೇಳಿದ್ರು.
ಹ್ಞೂ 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 ಹ್ಞೂ
ಬಂದು ನೋಡಿದ್ರು, ನಿಮ್ಗೆ ಒಳ್ಳೇದಾಯ್ತು. ಅವತ್ತಿನಿಂದ ನಮ್ಮ ಮಗಳು ಆರೋಗ್ಯವಾಗಿದ್ದಾಳೆ, ಚೆನ್ನಾಗಿದ್ದಾಳೆ, ಮದ್ವೆ ಕೂಡ ಆಯ್ತು ರೀಸೆಂಟ್ ಆಗಿ ಮೊನ್ನೆ.
ಒಳ್ಳೇದಾಯಿತು. ಹ್ಞೂ ಹ್ಞೂ
ಒಳ್ಳೇದಾಯ್ತು ಸರ್. ಅವ್ರ ಉಪಕಾರ ಮರೆಯಕ್ ಆಗೋದಿಲ್ಲ. ಎಲ್ಲೆಲ್ಲ ತೋರ್ಸಿ ತುಂಬಾ ಬಾಧೆ ಬಿದ್ದೆ, ಕಾಸುಗಳು ಖರ್ಚು ಮಾಡ್ದೆ, ಮೇಲಾಗಿಲ್ಲ.
ಹ್ಞೂ ಎಷ್ಟು ದಿವ್ ಎಷ್ಟು ತಿಂಗಳುಗಳ ಅಲ್ಲ ವರ್ಷಗಳ ಎಷ್ಟು ದಿನಗಳ ತನಕ ಆ ಸಮಸ್ಯೆ ಇತ್ತು ನಿಮಗೆ?
ಇಲ್ಲಿ ಸರ್ ಅದು ನಮ್ಗೆ ಸುಮಾರು ಒಂದು ಆರು ಏಳು ತಿಂಗಳು ಇತ್ತು ಸರ್, ನಮ್ಗೆ ಗೊತ್ತಾಗಿಲ್ಲ. ನಾವು ಹಾಸ್ಪಿಟ್ಲಲ್ಲಿ ತೋರ್ಸ್ಕೊಂಡು ಇಲ್ಲೇ ಅಲ್ಲೇ ತೋರ್ಸ್ಕೊಂಡೇ ಇದ್ದೋದ್ವಿ
ನಿಮಗೆ ಮನೆಯಲ್ಲಿ ಇದು ಆಸ್ಮದ್ದು ಅಂತ ಅನ್ಸಿರಿಲ್ಲ? ಏನೋ ಆಸ್ಪತ್ರೆದೇನೋ ಏನು ಹೊಟ್ಟೆ ನೋವು ಏನು ಏನು ಅನ್ಸೋದು ಅವ್ರಿಗೆ? ಯಾವ ಥರ ಸಮಸ್ಯೆ ಕಾಣಿಸ್ತಾ ಇತ್ತು ಅವ್ರಿಗೆ?
ಸರ್. ಇದಕ್ಕಿದ್ದಂಗೆ ಕೈ ನೋವು, ಕಾಲು ನೋವು, ಎದೆ ಇಸ್ಕದಂಗೆ, ಉಸಿರಾಟ ನಿಂತೋದಂಗೆ, ಆ ಬೆವರು ಬೆವರು, ಆ ಒಂದ್ ತರ ನಿದ್ದೆನಲ್ಲಿ ಏಕ್ದಮ್ ಗಾಬರಿಯಾಗಿ ಎದ್ದು ಕೂತ್ಕೊಳ್ಳೋದು, ಆ ಮಲಗುವಾಗ ಅಲ್ಲಿಗೂ ಕಚ್ಚೋದು,
ಹ್ಞೂ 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 ಹ್ಞೂ
ಒಂಥರ ವಿಚಿತ್ರ ವಿಚಿತ್ರವಾಗಿ ಆಗ್ತಾ ಇತ್ತು ಸರ್. ನಮ್ಗೆ ಭಯ ಆಗ್ತಾ ಇತ್ತು.
ಈಗ ಆತ್ ಎಲ್ಲೋ darga ಆಗ್ಬೋದು, ಈಗ ಬೇರೆ ಕಡೆ ಹೋಗಿದ್ರಲ್ಲ, ಅಲ್ಲೆಲ್ಲಾದರೂ ಮೈ ಮೇಲೆ ಬರ್ಸಿದ್ರಾ ಯಾರಾದರೂ ಮಾತಾಡ್ಸಿದ್ರಾ?
ಇಲ್ಲ ಸರ್, ಇಲ್ಲ.
ಹಾಂ, ಅಂದರೆ ಅದು ಏನಂತ ಗೊತ್ತು?
ಹೋಗಿ ಈ ತರ ಈ ತರ ಆಗ್ತಾ ಇದೆ ಅಂತ ಹೇಳಿದಾಗ ಅದೇ ಮಂತ್ರ ಹಾಕ್ತಾರೆ, ಇಲ್ಲ ತಾಯಿ ತಾಕ್ತಾರೆ, ಕಾಸು ಇಸ್ಕೊಂತಾರೆ, ಕಳಿಸ್ತಾರೆ ಅಷ್ಟೇ.
ಹಾಂ, ಅವ್ರಿಗೆ ಗೊತ್ತಿತ್ತಾ ಇದು athma samasye ಅಂತ ಗೊತ್ತಾಯ್ತಾ ಅವ್ರಿಗೆ?
ಅವ್ರಿಗೆ ಗೊತ್ತಿಲ್ಲ ಸರ್. ನಾವು ಈ ತರ ನಮಗೂ ಗೊತ್ತಿಲ್ಲ ಈ ತರ ಈ ತರ ಆಗ್ತಾ ಇದೆ ಅಂತ ನಾವು ಹೇಳಿದ್ರೆ, ನ- ನಮ್ಗೆ ಗೊತ್ತಿದ್ರೆ ನಾವು ಏನೋ ಹೇಳ್ಬೋದು ಈ ತರ ಆಗ್ತಾ ಇದೆ ಅಂತ.
ಹ್ಞೂ
ನಮ್ಗೆ ಗೊತ್ತಿಲ್ಲಲ್ಲ.
ಹ್ಞೂ ಹ್ಞೂ
ನಾವು ಈ ತರ ಆಗ್ತಾ ಇದೆ ಹಾಸ್ಪಿಟಲ್ ಎಲ್ಲ ತೋರಿಸಿ ಮೇಲ್ ಆಗ್ತಾ ಇಲ್ಲ, ಹಿಂಗ್ ಹಿಂಗ್ ಆಗ್ತಾ ಇದೆ, ನ- ನಿದ್ದೆನಲ್ಲಿ ಎಲ್ಲ ಹಿಂಗ್ ಆಗ್ತಾ ಇದೆ ಅಂತ ಹೋಗಿ ಹೇಳಿದ್ವಿ ನಾವು.
ಹ್ಞೂ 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 ಹ್ಞೂ
ಗೊತ್ತಿಲ್ಲ, ಸರೋಗ್ತೈತೆ ಅಂತ ಮಂತ್ರ ಹಾಕ್ತಾರೆ, ತಾಯಿ ತಾಕ್ತಾರೆ, ಸರಿ ಅಂತ ಹೇಳ್ಬಿಟ್ಟು ಇದ್ ಮಾಡ್ತಾರೆ.
ಆಮೇಲೆ ಈಗ ನೀವು ಹೇಳಿದ್ರಿ ಆ ಕಾಲೇಜಿಗೆ ಸಂಬಂಧಪಟ್ಟಿರೋ ಯಾರೋ ಒಬ್ಬ ಹುಡುಗ ತೀರೋಗಿ ಆ ಹುಡುಗನೇ ಮೈ ಮೇಲೆ ಇದ್ದ ಅಂತ, ಅದು ಹೆಂಗೆ ಎಲ್ಲಿ ಗೊತ್ತಾಯ್ತು ಅದು?
ನಮ್ಗ್ ಗೊತ್ತಿಲ್ಲ ಸರ್, ನಾವೇ ಹೇಳಕ್ ಆಗ್ತಾ ಇದೆ. ನಮ್ಗ್ ಗೊತ್ತಿದ್ದಿದ್ರೆ ತಾನೇ ನಾವ್ ಹೇಳೋದು. ಆಮೇಲೆ ಇವ್ರು ಬಂದು ಮ- nagaraj ಅವರು ಮೈ ಮೇಲೆ ಬರ್ಸಿ ಅವ್ನ್ ಮಾತಾಡಿ ಆಮೇಲೆ ಹೇಳಿದ್ದು, ನಮ್ಗ್ ಗೊತ್ತಾಗಿದ್ದು.
ಹಾಂ, ಓಕೆ. ಹ್ಞೂ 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 ಸೂಪರ್. ಸೊ ಈಗೆಲ್ಲ ಕ್ಲಿಯರ್ ಆಗಿದೆ, ಮದುವೆ ಆಗಿದ್ದಾರೆ ಈಗ. ಅದಾದಮೇಲೆ ಅಲ್ಲಿ nagaraj ಅವರು ಕ್ಲಿಯರ್ ಮಾಡಿಕೊಟ್ಟು ಆದಮೇಲೆ ಏನೂ ಬಂದಿಲ್ಲ?
ಇಲ್ಲ ಇಲ್ಲ ಸರ್, ಆರಾಮಾಗಿದ್ದಾರೆ.
ಹಾಂ, ಈಗ ಆರಾಮಿದ್ದಾರೆ.
ಹಾ, ಆಮೇಲೆ ನಮ್ಗೆ ಒಳ್ಳೇದಾಯ್ತು ಅಂತ ಹೇಳ್ಬಿಟ್ಟು ಒಂದ್ ಅಂಗಡಿಯಲ್ಲಿ ವ್ಯಾಪಾರನೇ ಆಗ್ತಾ ಇಲ್ಲ ಅಂತ ಹೇಳಿದ್ರು, ಚಿಕನ್ ಅಂಗಡಿ ನಮ್ ಫ್ರೆಂಡೇ.
ಹ್ಞೂ ಹಾಂ
ಹಾ, ಈ ತರ ಈ ತರ ಇದೆ ಅಂತ ನಾನೇ ಹೇಳಿ ಕರ್ಕೊಂಡೋಗಿ ತೋರ್ಸಿದೆ ಸರ್ ಅವ್ರ ಹತ್ರನೇ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಕರ್ಸಿ ಅಂಗಡಿಗೆ ಸ್ವಲ್ಪ ಅಷ್ಟೊಂದ ಎಲ್ಲ ಮಾಡ್ಕೊಟ್ರು.
ಹ್ಞೂ
ತುಂಬಾ ಚೆನ್ನಾಗಿ ನಡೀತಾ ಇದೆ ಸರ್. ಆಪೋಸಿಟ್ ಅವರು ಅವ್ರ ಅಂಗಡಿಗೆ ಮೊದ್ಲು ಓಪನ್ ಮಾಡಿದಾಗ ಚೆನ್ನಾಗಿ ವ್ಯಾಪಾರ ಆಗ್ತಾ ಇತ್ತು.
ಹ್ಞೂ ಹ್ಞೂ ಹ್ಞೂ
ಈ ಆಪೋಸಿಟ್ ಅವ್ರು ಏನ್ ಮಾಡಿದಾರ, ಅದ್ ಏನ್ ಮಾಡಿದ್ರು ಏನ್ ಮಾಡ್ಕೊಂಡ್ ಬಂದ್ರು ಏನು ಗೊತ್ತಿಲ್ಲ, ನಮ್ಗೆ ನೋಡಿಲ್ಲ, ನೋಡ್ತಿದ್ದು ಹೇಳ್ಬಾರ್ದು.
ಸೊ ಓಕೆ.
ಅವ್ನು ವ್ಯಾಪಾರನೇ ಇಲ್ಲ ವ್ಯಾಪಾರನೇ ಇಲ್ಲ ಅಂತ ಕ್ಲೋಸ್ ಫ್ರೆಂಡು, ವ್ಯಾಪಾರನೇ ಇಲ್ಲ ನನ್ನ ಅಂಗಡಿಗೆ ವ್ಯಾಪಾರನೇ ಇಲ್ಲ, ಪಕ್ಕದ ಅಂಗಡಿಗೆ ಓಪನ್ ಮಾಡ್ತಾ ನಿಂತ ಹಿಂಗೆ ಹಂಗೆ ಅಂತ.
ಹ್ಞೂ
ಆಮೇಲೆ ಇವ್ನಿಗೆ ಕರ್ಸಿ ತೋರಿಸ್ದೆ, ಈಗ ಪರವಾಗಿಲ್ಲ ವ್ಯಾಪಾರ.
ಹ್ಞೂ ಹಾಂ
ನಾನು ಹೋಗಿ ದಿವಸ ಸ್ವಲ್ಪ ಹೊತ್ತು ಕುತ್ಕೊಂತೀನಿ, ಸಂಜೆ ಹೊತ್ತು ಹೋಗಿ ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡ್ತೀನಿ, ಪರವಾಗಿಲ್ಲ ಇವಾಗ ಚೆನ್ನಾಗಿ ನಡೀತದೆ ವ್ಯಾಪಾರ ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ ಸೊ ಎರಡು ಕಡೆ ನೀವು ಎಲ್ಲಿಗೆ ಕರ್ಕೊಂಡೋಗಿದ್ರೆ ಎಲ್ಲ ಕಡೆ ಒಳ್ಳೇದಾಗೈತೆ.
ಹೌದು ಸರ್.
ಹ್ಞೂ ಓಕೆ, ಒಳ್ಳೇದಾಗಲಿ ತಮಗೆ.
ಅವ್ರಿಗೆ ಸರ್ ಸರ್
ಹಾಂ, ಮತ್ತಿನ್ನೇನಾದ್ರು ಇತ್ತಾ? ಹಾಂ, ಏನಾದರೂ ಬೇರೆ ಇನ್ನೂ ವಿಚಾರ ಇತ್ತಾ?
ಸರ್ ನಿನ್ನ ಏನಿಲ್ಲ ಸರ್, ಇವರು ಯಾರಿಗೂ ಒಬ್ರಿಗೆ ಜಾಸ್ತಿ ದಿವಸದಿಂದ ಹಿಂದೆ ಪ್ರಾಬ್ಲಮ್ ಆಗ್ತಾ ಇದೆ ಟೇಕಲ್ ಹತ್ರ ಕೊಂಶೆಟ್ನಳ್ಳಿ ಅಂತ.
ಹ್ಞೂ ಹ್ಞೂ ಹ್ಞೂ
ಆ ಅವ್ರಿಗೆ ತೋರಿಸ್ಬೇಕಾಗಿತ್ತು. ಮೊನ್ನೆ ಎರಡ್ ಮೂರ್ ಕಿತ ಫೋನ್ ಮಾಡ್ತೀವಿ, ಬಿಸಿ ಬಿಸಿ ಬಂತು, ಫೋನ್ ತೆಗ್ದಿಲ್ಲ.
ಹ್ಞೂ ಮಾಡಿ, ಏನೋ ಕೆಲಸಗಳಲ್ಲಿ ಇರ್ತಾರಲ್ಲ, ಸಂಜೆ ಮಾತಾಡಿ, ಅವರು ಮೋಸ್ಟ್ಲಿ ಅದಕ್ಕೆ ಅಟೆಂಡ್ ಮಾಡಿ ಮಾತಾಡ್ತಾರೆ.
ಮತ್ತೆ ಅವರು ಹಾ ಹಾ ಆಮೇಲೆ ಅವರು ನನ್ಗೆ ಫೋನ್ ಮಾಡಿಲ್ಲ.
ಹಾಂ, ಒಳ್ಳೇದಾಗಲಿ. ಹಾಂ, ಸಾಯಂಕಾಲ ಇವತ್ತು ಸಂಜೆ ಫೋನ್ ಹಚ್ಚಿ ಮಾತಾಡ್ತಾರೆ.
ಓ, ಆಯ್ತು ಸರ್,
ಓಕೆ, ನಮಸ್ಕಾರ ಸರ್.
ನಮಸ್ತೆ ಸರ್.
ಓಕೆ, ಏನು ಸಮಸ್ಯೆ ಇವ್ರದ್ದು? ಅವ್ರು ಹೇಳಿದ್ರು, ಅಂದರೆ ನೀವೇ ತಿಳಿಸಿದ್ದು, ಇದಕ್ಕೆ ಮೊದಲು ಎಲ್ಲ ಕಡೆ ಹೋಗಿದ್ದ ಕಡೆ ಅವ್ರಿಗೆ ಯಾರೂ ತಿಳಿಸಿರಲಿಲ್ಲ.
ಹ್ಞೂ ಅವರು ರೇ ಮಗಳು ಕ್ಲಾಸ್ಮೇಟ್ ಅವರು.
ಹ್ಞೂ ಹ್ಞೂ ಕ್ಲಾಸ್ಮೇಟೇ ಸತ್ತೋಗಿದ್ದ ಹುಡುಗ.
ಹಾಂ, ಏನೋ ಆಕ್ಸಿಡೆಂಟ್ ಏನೋ ಹಾಗೆ ಅಲ್ಲೇ ಆಗಿ ಏನೋ ವೀಲಿಂಗ್ ಏನೋ ಮಾಡಿ ಇದು ಮಾಡಿ ಸುತ್ತೋಗಿರೋದು.
ಹ್ಞೂ ಬೈಕ್ ವೀಲಿಂಗ್ ಮಾಡೋಕೆ ಹೋಗ್ತಾರಲ್ಲ ಹಾಗೆ.
ಹಾಂ, ಅದೇ ಊರವ್ರು ಅವರು.
ಹಾಂ ಹಾಂ
ಇವ್ರು ಬಂದು ಮುಸ್ಲಿಮ್ಸ್ ಅವರು, ಅವ್ರು ಬಂದು ಮಾಮೂಲಿ ಹಿಂದೂಸ್ ಅವರು.
ಹಾಂ ಓಕೆ.
ಅವಾಗ ಹುಡುಗಿ ಅದೇ ಕಾಲೇಜಲ್ಲಿ ಹೋಗೋದು ಬರೋದೆಲ್ಲ ಇದು ಮಾಡ್ತಾರೆ. ಆ ಟೈಮಲ್ಲಿ ಏನೋ ಡೇಟ್ ಆಗಿರೋ ಟೈಮಲ್ಲಿ ಬಂದು ಸೇರ್ಕೊಂಡ್ಬಿಟ್ಟಿದ್ರು.
ಆ ಟೈಮು ಇಂಪಾರ್ಟೆಂಟ್ ಐತಿ, ಯಾಕಂದರೆ ಡೇಟ್ಗಳಾದಾಗ ಅದು ಎಲ್ಲ ಆತ್ಮಗಳಿಗೆ ಅಕ್ಸಸ್ ಇರುತ್ತೆ.
ಡೇಟ್ ಆಗಿರೋ ಟೈಮಲ್ಲಿ ಅದು ಸಿಗುತ್ತೆ. ಅದು ಅವನು ತುಂಬ ಸ್ವಲ್ಪ ರಾಶ್, ಅವನು ಅವ್ನು ಸತ್ತೋಗಿದ್ನಲ್ಲ, ಅವ್ನು ತುಂಬ ರಾಶು, ಬಿಡೋದೇ ಇಲ್ಲ, ನಾನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಎಲ್ಲ ಇದು ಮಾಡ್ತಾಯಿದ್ರು.
ಹಾಂ, ಓಕೆ ಓಕೆ. ಅಂದರೆ ಆ ಹುಡುಗಿನ ಕರ್ಕೊಂಡು ಹೋಗೋ ಲೆಕ್ಕಕ್ಕೆ, ಸಾಯಿಸೋ ಲೆಕ್ಕಕ್ಕೆ.
ಹಾಂ, ಆ ಹುಡುಗಿನೇ ಇಕ್ಬಾರ್ದು ಅಂತ ಹೇಳ್ಬಿಟ್ಟು ಇದು ಮಾಡಿದ್ದಾರೆ.
ಹಾಂ, ಓಕೆ.
ಆದರೆ ಅವರು ಮುಸ್ಲಿಮ್ಸ್ ಅವರು ನಮ್ಮ ಹಿಂದೂ ದೇವ್ರನ್ನ ಜಾಸ್ತಿ ಇದು ಮಾಡಲ್ಲ ಅವರು.
ಹ್ಞೂ
ಆದರೆ ಇದು ಯಾರೋ ಗೊತ್ತಾಗಿ ಮೊದಲೇ ಯಾರೋ ಹೇಳಿದ್ದಾರೆ ಈ ಥರ ನೋಡ್ತಾ ಇದ್ದಾರೆ ಅಂತ.
ಹ್ಞೂ
ಆಮೇಲೆ ಈ ಥರ ನನಗೆ ಫೋನ್ ಮಾಡಿದರು, ಈ ಥರ ಏನೋ ಮಾಡೋದು ಅಂತ.
ಹ್ಞೂ
ಸರಿ ಹೋಗಿದ್ದೆ, ಊರಿಗೆ ಹೋಗಿ ಊರಿಗೆ ಹೋಗಿದ್ದೆ. ಅವಾಗ ಊರಲ್ಲಿ ಹೋದರೆ ಹುಡುಗಿ ನೋಡ್ತಾ ಇದ್ದೀನಿ, ಕ್ಲೀನಾಗಿ ಗೊತ್ತಾಗ್ತಾಯಿತ್ತು ಯಾರೋ ಗಂಡಸು ಆತ್ಮ ಐತೆ ಅಂತ.
ಹ್ಞೂ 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 ಹ್ಞೂ
ಅವ್ರಿಗೆ ನಾ ನಾರ್ಮಲಾಗಿ ಏನೋ ಹುಷಾರಿಲ್ಲ ಬಿಡು ಅಂತ ಹೇಳ್ಬಿಟ್ಟು ಸುಮ್ಮನೆ ಏನೋ ಆಗೈತೆ ಸುಮ್ಮನೆ ಅಂತ ಹೇಳ್ಬಿಟ್ಟು ಅವ್ರ ಮನೇಲಿ ಸುಮ್ಮನೆ ಇದ್ದಾರೆ.
ಹ್ಞೂ ಹ್ಞೂ
ಆಮೇಲೆ ಇವ್ರು ಬಂದು ಒಂದು ಸೌಂಡ್ ಬಿಟ್ಟು ಆಗಿದ ತಕ್ಷಣ ಅವ್ರು ಮಾಡ್ದೆ ಒಂದು ಸ್ವಲ್ಪ ರೈಸ್ ಆದ ಅವನು
ಹಾಂ, ಆವೇಶನ ಆಯಿತು.
ಬಂದ್ಬಿಟ್ಟ ಆ ಹುಡುಗಿ ಮೇಲೆ, ಇಲ್ಲ ನಾನು ಬಿಡಲ್ಲ, ನಾನು ಕರ್ಕೊಂಡು ಹೋಗೇ ಹೋಗ್ತೀನಿ,
ಹ್ಞೂ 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 ಹ್ಞೂ
ಈಗ ಅವರೆಲ್ಲೆಲ್ಲ ತೋರಿಸಿದ್ರೆ ನಾನೆಲ್ಲೂ ಆಚೆನೇ ಬಂದಿಲ್ಲ, ಎಲ್ಲ darga ಗೆಲ್ಲ ಮುರುಗ್ಮಲಾಗ ಹೋಗಿದ್ದಾರೆ, ಬೇರೆ ಕಡೆ ಎಲ್ಲ ಹೋಗಿದ್ದಾರೆ ಅವರು, ಎಲ್ಲೂ ಅದು ಕ್ಲಿಯರ್ ಆಗಿರಲಿಲ್ಲ.
ಹ್ಞೂ ಸುಮಾರು ಕಡೆ ಹೋಗಿ ಬಂದವ್ರೆ. ಹ್ಞೂ
ವಯಸ್ಸು ಹುಡುಗಿ ಬೇರೆ, ಇನ್ನೂ ಮದುವೆ ಏನೂ ಏನೂ ಇರಲಿಲ್ಲ.
ಹ್ಞೂ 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 ಹಾಂ
ಆಮೇಲೆ ಇಲ್ಲ ನನಗೆ ಬೇಕೇ ಬೇಕು ಹುಡುಗಿ ಅಂತೇಳ್ಬಿಟ್ಟು ಇದು ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಅವ ನಾನು ಮಾತಾಡಿಸಿ ಏನು ಬೇಕೆಲ್ಲ ಎಲ್ಲ ಮಾತಾಡಿಸಿ ಎಲ್ಲ ಇದು ಮಾಡಾದಮೇಲೆ ಆಮೇಲೆ ಕ್ಲಿಯರ್ ಮಾಡಿಕೊಟ್ಟಿದ್ವಿ. ಆಗ ಹುಡುಗಿಗೆ ಮೊನ್ನೆ ಮದುವೆ ಮಾಡಿದ್ದಾರೆ.
ಏನಕ್ಕೆ ಎಕ್ಸ್ಪೆಕ್ಟ್ ಮಾಡ್ತು ಅದು ಲಾಸ್ಟಲ್ಲಿ ಹೋಗ್ಬೇಕಾದ್ರೆ?
ಆಮೇಲೆ ಕೇಳೋದು ಅವ್ರು ಕೇಳ್ತಾರೆ, ಅವ್ನು ಸ್ವಲ್ಪ ಡ್ರಿಂಕ್ ಮಾಡೋನು, ಗಾಂಜಾ ಹುಡುಗಿಯನು ಇದೆಲ್ಲ ಇತ್ತು.
ಹ್ಞೂ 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 ಹ್ಞೂ
ಅವ್ರು ಕೇಳೋ ರೀತಿಯಲ್ಲಿ ಕೇಳ್ತಾರೆ, ಇವ್ರು ಏನೂ ಕೊಡಲ್ಲ,
ಹ್ಞೂ ಹ್ಞೂ ಓಕೆ, ಏನೂ ಕೊಟ್ಟಿಲ್ಲ.
ಇವ್ರೇನು ಕೊಡಲ್ಲ.
ಹ್ಞೂ ಹ್ಞೂ ಹ್ಞೂ
ಫಸ್ಟ್ ಸ್ಟಾರ್ಟಿಂಗಲ್ಲೆಲ್ಲ ಕೊಡ್ತಾಯಿದ್ರು, ಅವ್ರೇನೋ ಕೇಳಿದ್ರೆ ಎಲ್ಲ ಕೊಡೋರು, ಚಿಕನ್ ಆಗಲಿ ಮಟನ್ ಆಗಲಿ, ಎಣ್ಣೆ ಹೊಡಿತಾರೆ, ಎಣ್ಣೆ ಬೀಡಿ ಸಿಗರೇಟ್ ಎಲ್ಲ ಕೊಡ್ತಾಯಿದ್ರು.
ಹ್ಞೂ
ಅವಾಗ ಬೇಜಾನು ಹೊಡಿತಾ ಇದ್ದೆ, ಸ್ಟಾರ್ಟಿಂಗಲ್ಲಿ ಬೇಜಾನು ಹೊಡಿತಾ ಇದ್ದೆ.
ಹ್ಞೂ
ಇವಾಗ ಯಾರನ್ನೂ ಏನು ಹೊಡಿಯಲ್ಲ, ಏನು ಮಾಡಲ್ಲ. ಆತ್ಮ ಏನೋ ಇದ್ದರೆ ಯಾರು ಒಂದು ಡೇಟ್ ಸಮೇತ ಹಾಕಕ್ಕೆ ಹೋಗಲ್ಲ.
ಹ್ಞೂ ಹ್ಞೂ
ಹಂಗೆ ಅವ್ರು ಬಂದು ಅದರಲ್ಲೇ ಏನು ಇದು ಮಾಡ್ಬೇಕಾ ಮಾಡಿ ಆಚೆ ತೆಗಿತಾರೆ ಸರ್. ಆ ಥರ ಇರ್ತೈತೆ.
ಹ್ಞೂ ಅಂದರೆ ಇದು ಆತ್ಮ ಅವ್ರ ಮಗಳದ್ದು ಮೈಯಲ್ಲಿ ಇದ್ದಿದ್ದರಿಂದ ಆ ಸಮಸ್ಯೆ ಇತ್ತಿತ್ತು ಅವ್ರಿಗೆ.
ಮೈಯಲ್ಲಿದ್ದಿದ್ದು. ಹೌದು.
ಆಸ್ಪತ್ರೆ ಕ್ಲಿಯರ್ ಆಗಿಲ್ಲ, ಸುಮಾರು ಕಡೆ ಹೋಗಿದ್ದರು ಆಗಿಲ್ಲ.
ಹ್ಞೂ
ಒಂದೇ ಸರಿಗೆ ನೀವು ಕ್ಲಿಯರ್ ಮಾಡಿದ್ದು.
ಒಂದೇ ಟೈಮ್ ಒಂದೇ ಟೈಮ್ ಒಂದೇ ಟೈಮ್ ಮಾಡಿದ್ದು,
ಓಕೆ. ಆಮೇಲಿಂದ ಅದು ಬಂದಿಲ್ಲ. ಈಗ ಅವ್ರ ಮದುವೆನೂ ಕೂಡ ಮಾಡಿದ್ದಾರೆ.
ಬಂದಿಲ್ಲ. ಆಮೇಲೆ ಲಾಸ್ಟ್ ಟೈಮ್ ಹೋಗ್ಬಿಟ್ಟು ಒಂದು ತಾಯಿ ತಾಯಿ ಕೊಟ್ಬಿಟ್ಟು ಬಂದಿದ್ದೆ ಅಷ್ಟೇ.
ಹಾಂ ಹಾಂ ಸೂಪರ್.
ಆಮೇಲೆ ಸ್ವಲ್ಪ ಎಲ್ಲ ಚೆನ್ನಾಗಿ ಪರಿಚಯ ಆದ ಎಬ್ನು ಬೇರೆಯವ್ರ ಕರೆಯೋರಿಗೆಲ್ಲ ಕರಿತಾನೆ ಇರ್ತಾರೆ.
ಹ್ಞೂ ಹ್ಞೂ
ಇನ್ನೆಲ್ಲಿ ನಾನು ಇಲ್ಲಿಂದ ಯಾಕೆ ಹೋಗೋದು ಅಂತ ಹೇಳ್ಬಿಟ್ಟು ಬರಂಗಿದ್ರೆ ಇಲ್ಲೇ ಬಾ ಅಂತ ಹೇಳ್ಬಿಟ್ಟು ಇದು ಮಾಡಿದ್ದೀನಿ.
ಹ್ಞೂ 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 ಅವರು
ಖರೆ ಸಾಮಾನ್ಯವಾಗಿ ನಮ್ಮ ಮುಸ್ಲಿಮ್ಸವ್ರು ಬಂದು ನಮ್ಮ ಹಿಂದೂದವ್ರನ್ನೆಲ್ಲ ಜಾಸ್ತಿ ನಂಬಲ್ಲ.
ಓ ಕಡಿಮೆ ಸ್ವಲ್ಪ, ಹೌದು.
ಕೆಲವ್ರು ನಂಬ್ತಾರೆ, ಕೆಲವ್ರು ನಂಬಲ್ಲ.
ಹ್ಞೂ
ಆದರೆ ಇವ್ರು ಸ್ವಲ್ಪ ಏನೇ ಇದಾದರೆ ಸುಮಾರು ಜನಕ್ಕೆಲ್ಲ ಇವರೇ ಬೇಕಾ ಎಲ್ಲ ಇದು ಮಾಡಿಕೊಡ್ತಾರೆ, ಮಾಡ್ತಾಯಿದ್ದಾರೆ.
ಅವ್ರಿಗೆ ಒಳ್ಳೇದಾಗಿರೋದ್ರಿಂದ ಅವ್ರು ನಂಬಿದ್ದಾರೆ. ಹ್ಞೂ ನೋಡಿ, ಸಂಜೆ ಫೋನ್ ಹಚ್ತೀನಿ ಅಂತ ಹೇಳೋರೆ, ಮಾತಾಡಿ.
ಹಾಂ
ಸೊ ವೀಕ್ಷಕರೇ, ಯಾಕಂದರೆ ಇದು ಆತ್ಮಕ್ಕೆ ಸಂಬಂಧಪಟ್ಟಿದ್ದು, ಅವರು ಮುಸ್ಲಿಮ್ಸು. ಸೊ ಆದರೂ ಕೂಡ ಬೇರೆ ಕಡೆ ದರ್ಗಾಗಳಲ್ಲೂ ಕೂಡ ಫೇಲ್ಯೂರ್ ಆಗಿ ಅವ್ರ ಮಗಳು ಮೈಯಲ್ಲಿ ಇದ್ದಿದ್ದ ಆತ್ಮ ಎಲ್ಲೂ ಕೂಡ ಆಚೆ ಬಂದು ಮಾತಾಡಿರಲಿಲ್ಲ, ಕ್ಲಿಯರ್ ಆಗಿರಲಿಲ್ಲ, ಎಲ್ಲೂ ಸಮಸ್ಯೆ ಅದನ್ನು ಬಗೆಹರಿಸ್ದಿರ ಹಾಗೇ ಇತ್ತು. ಒಟ್ಟಿನಲ್ಲಿ ಒಂದು ಆರು ತಿಂಗಳಿಂದ ಏನೋ ಅವರು ಒದ್ದಾಡಿದ್ದಾರೆ ಶ್ರಮ ಕ್ಲಿಯರ್ ಮಾಡೋಕ್ಕೆ. ಬಟ್ nagaraj ಅವ್ರ ಕಡೆಯಿಂದ ಅದು ಕ್ಲಿಯರ್ ಆಗಿ ಇವತ್ತು ಆ ಮಗುಗೆ ಮದುವೆ ಆಗಿ ಅವ್ರ ಪಾಡಕ್ಕೆ ಅವ್ರು ಆರಾಮಿದ್ದಾರೆ. ಸೊ ಇದೊಂದು ರಿಸಲ್ಟ್ ಇರೋ ವಿಚಾರ. ಸೊ ಇದನ್ನು ಪ್ರಾಕ್ಟಿಕಲಾಗಿ ನಿಮ್ಮ ಮುಂದೆ ತೋರಿಸಿದ್ದೀವಿ. ಇದಕ್ಕೆ ಇದಕ್ಕೆ ಸಂಬಂಧಪಟ್ಟಂಥ ಈ ಥರ ಸಮಸ್ಯೆಗಳಿರೋರಿಗೆ ಇದು ಹೆಲ್ಪ್ ಆಗಬೇಕು ಅಂತ. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ nagaraj ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ಸರಿ.